ಜೈ ಹಿಂದ್ ಸ್ನೇಹಿತರೆ, ವಿದ್ಯಾರ್ಥಿಗಳು ಇಂಡಿಯನ್ Post Office application ಹಾಕಿದಂಥ ವಿದ್ಯಾರ್ಥಿಗಳು ಎಲ್ಲರೂ ಏನು ಕೇಳ್ತಿದ್ರು ಅಂದ್ರೆ, ಸರ್ ಕರೆಕ್ಷನ್ ವಿಂಡೋ ಯಾವಾಗಿಂದ ಸ್ಟಾರ್ಟ್ ಆಕತ್ರಿ ಮತ್ತು ಯಾವ ರೀತಿಯಾಗಿ ನಾವು ಕರೆಕ್ಷನ್ ಮಾಡ್ಕೋಬೇಕು ಇದನ್ನ ಕೇಳ್ತಿದ್ರಿ. ಸೊ ಅದಕ್ಕಾಗಿ ವಿಡಿಯೋ ಮಾಡತ್ತನ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, 18, 19 ಇವತ್ತಿನ ಹಿಡಿದು ಸ್ಟಾರ್ಟ್ ಆಗೈತಿದೆ. 2 ದಿನ ಟೈಮ್ ಕೊಟ್ಟಾರ, 18, 19 ತಾರೀಕು. ನೀವೇನಾದ್ರೂ ಅಪ್ಲಿಕೇಶನ್ ಹಾಕೋ ಮುಂದೆ ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ತಿದ್ದುಪಡಿ ಮಾಡ್ಕೋಬೋದು. 2 ದಿನ ನಿಮ್ಗೆ ಟೈಮಿಂಗ್ ಕೊಟ್ಟಿರ್ತಾರೆ. ಇದ್ರೊಳಗೆ ಏನೇನು ಚೇಂಜ್ ಮಾಡ್ಕೋಬೋದು ಮತ್ತು ಏನಂದ್ರೆ ಎಜುಕೇಷನ್ ಕ್ವಾಲಿಫಿಕೇಷನ್ದಾಗೂ ಚೇಂಜ್ ಮಾಡ್ಕೋಬೋದು, ಅಪ್ಲೋಡ್ ಸಿಗ್ನೇಚರ್ ಫೋಟೋ ಇದ್ದಲ್ಲಿ ಚೇಂಜ್ ಮಾಡ್ಕೋಬೋದು, ನಿಮ್ದು ಪರ್ಸನಲ್ ಡೀಟೇಲ್ ಚೇಂಜ್ ಮಾಡ್ಕೋಬೋದು, ಒಟ್ಟು ಎಲ್ಲ ಚೇಂಜ್ ಮಾಡ್ಕೊಳಕ್ಕೆ ಕೊಟ್ಟಾರ. ಅದನ್ನು ನಾನು ಯಾವುದೇ ರೀತಿಯಾಗಿ ಒಂದು ಚೇಂಜ್ ಮಾಡಿಲ್ಲ. ಈಗ ನಿಮ್ಮ ಮುಂದೆ ಈಗ ಲೈವ್ ಆಗಿ ನೋಡ್ಕೊ ತಗೊಂಡು ಏನೇನು ಆಪ್ಷನ್ ಎನೇಬಲ್ ಇದ್ದಿರ್ತೈತಿ ಅಂತ. ಮತ್ತು ಸೊ ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಫಸ್ಟ್ ಟೈಮ್ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ GDS A to Z information ನಿಮಗೆ ಸಿಗ್ತಿರ್ತೈತಿ. ನೀವು ಜಾಯ್ನಿಂಗ್ ಆಗುತ್ತನ ಇನ್ಫಾರ್ಮೇಷನ್ ಕೊಡ್ತಿರ್ತನ, ರಿಸಲ್ಟ್ ಬಗ್ಗೆ ಆಯ್ತು, final result, cut off, A to Z information ಸಿಗ್ತಿರ್ತೈತಿ. So ಅದಕ್ಕಾಗಿ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಡೋ ನೋಡ್ರಿ. ಮತ್ತು ಇದೇನು GDS direct ಏನು ಲಿಂಕ್ ಐತ್ಲೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋದ್ನು, ಅಲ್ಲಿ ಕ್ಲಿಕ್ ಮಾಡ್ರೆ ಅಫಿಷಿಯಲ್ ಆಗಿರುವಂಥ ಅವ್ರ ವೆಬ್ಸೈಟ್ ಓಪನ್ ಆಕೈತಿ. ಇದನ್ನು ಮೊಬೈಲ್ ಮೂಲಕ ತೋರಿಸ್ತಾನೆ ಯಾವ ರೀತಿಯಾಗಿ ಏನೇನು ಚೇಂಜ್ ಮಾಡ್ಕೋಬೋದು ಅಂತ. ಸ್ನೇಹಿತರೆ, ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಇವರು ಅಫಿಷಿಯಲ್ ಆಗಿರುವಂಥ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತನ, ಅಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಪೇಜ್ ಓಪನ್ ಆಕೈತಿ. ಇಲ್ಲಿ ಹಲವಾರು ಡೇಟ್ಗಳು ಇದಾವೆ, ಇದನ್ನು ನೀವು ನೋಡಿರ್ಬೋದು. ನಿಮಗೆ ಪ್ರಿವಿಯಸ್ ವಿಡಿಯೋ ಮಾಡಿ ತಿಳಿಸಿದಾಗ ನಾನು ಪ್ರಿವಿಯಸ್ ವಿಡಿಯೋ ಯಾರು ನೋಡಿರ್ತಾರೆ ಅವರೆಲ್ಲ ಗೊತ್ತಿದ್ದಿರ್ತೈತಿ. ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಯಾನ, ಇದ್ರ ಬಗ್ಗೆ ಏನು ಭಾಳ ಹೇಳಂಗಿಲ್ಲ. ಇದು ರಿಜಿಸ್ಟರ್ ಮಾಡ್ಕೊಳಕ್ಕೆ ಡೇಟ್ ಇತ್ತು, ಇದು ಕ್ಲೋಸ್ ಆಗೈತಿ. ಇದು ಅಪ್ಲಿಕೇಶನ್ ಹಾಕಕ್ಕೆ ಡೇಟ್ ಇತ್ತು, ಇದು ಕೂಡ ಕ್ಲೋಸ್ ಆಗೈತಿ 16ನೇ ತಾರೀಕು. ಮತ್ತು ಕರೆಕ್ಷನ್ ವಿಂಡೋ 18, 19 2 ದಿನ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳು ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ, ಪರ್ಸನಲ್ ಡೀಟೇಲ್ಸ್ದಾಗ ಮಿಸ್ಟೇಕ್ ಮಾಡಿದ್ರಂದ್ರೆ, ಎಜುಕೇಷನ್ ಕ್ವಾಲಿಫಿಕೇಷನಲ್ಲಿ ಮಿಸ್ಟೇಕ್ ಮಾಡಿದ್ರಂದ್ರೆ, ಮತ್ತು ಫೋಟೋ ಅಪ್ಲೋಡ್ ಮಾಡೋಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ನೀವು ಚೇಂಜಸ್ ಮಾಡ್ಕೋಬಹುದು. ಇಲ್ಲಿ ಕೆಳಗೆ ಬರ್ರಿ ಹಂಗೆ, ಇಲ್ಲಿ ಕ್ಲಿಕ್ here register apply ಐತೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕಾಕೈತಿ. ಕ್ಲಿಕ್ ಮಾಡಿದ ತಕ್ಷಣ ಏನಂದ್ರೆ ಅವ್ರದ್ದು ಕ್ಯಾಂಡಿಡೇಟ್ ಲಾಗಿನ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ಏನು ಪ್ರೊಸೀಡ್ ಟು ಲಾಗಿನ್, ಇಲ್ಲಿ ಏನಂದ್ರೆ ನಿಮ್ದು ಯೂಸರ್ ID ಹಾಕಬೇಕು, ವಿತ್ ಪಾಸ್ವರ್ಡ್ ಹಾಕಬೇಕು. ಇದು ನೀವು ಅಪ್ಲಿಕೇಶನ್ ಏನು ಹಾಕಿರ್ತಿರಲ್ಲ ಅವಾಗ ನಿಮ್ಗೆ ಯೂಸರ್ ID ಬಂದಿರ್ತೈತಿ, ಸಾದಾ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಬಂದಿರ್ತೈತಿ ನೋಡ್ರಿ. ಅದ್ರೊಳಗೆ ಯೂಸರ್ ID ಇದ್ದಿರ್ತೈತಿ, ವಿತ್ ಪಾಸ್ವರ್ಡ್ ಕೂಡ ಇದ್ದಿರ್ತೈತಿ. ಯೂಸರ್ ನೇಮ ಪಾಸ್ವರ್ಡ್ ಎರಡೂ ಎಂಟರ್ ಮಾಡಬೇಕು. ಇದನ್ನು ಎಂಟರ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿರಿ, ಪಾಸ್ವರ್ಡ್ ಹಾಕ್ರಿ. ಪಾಸ್ವರ್ಡ್ ಹಾಕಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಏನಂದ್ರೆ ನಿಮ್ಮ ಮೊಬೈಲ್ಗೆ ಒಂದು ವೆರಿಫೈ ಆಗಾಕ ಒಂದು OTP ಬರ್ತೈತಿ. ಆ OTPನ ಎಂಟರ್ ಮಾಡ್ಬೇಕು ನೀವು. OTP sent ಆಗೈತಿ ಈಗ. ಅದೇನು OTP ಬರ್ತೈತಿಲ್ಲ ಅದನ್ನು ಎಂಟರ್ ಮಾಡಿರಿ.
ಎಂಟರ್ ಮಾಡಿ ವೆರಿಫೈ ಲಾಗಿನ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ OTP verified successful ಅಂತ ಬಂತು. ಇಲ್ಲಿ ನೋಡತ್ತಿರ್ಬೋದು, ಲಾಗಿನ್ ಸಕ್ಸಸ್ಫುಲಿ ರಿಡೈರೆಕ್ಟಿಂಗ್ ಹಿಂಗೆ ಬಂದಿರ್ತೈತಿ. ಇಲ್ಲಿ ನೋಡ್ರಿ, ಇದು ಅಫಿಷಿಯಲ್ ಆಗಿರುವಂಥ ಏನಂದ್ರೆ ನಿಮ್ದು ಲಾಗಿನ್ ಆಗಿ ಓಪನ್ ಆಕತಿ ಈ ರೀತಿಯಾಗಿ. ಇಲ್ಲಿ ಏನಂದ್ರೆ Correction Window Open ಇಲ್ಲಿ ನೋಡತ್ತಿರ್ಬೋದು, ಕರೆಕ್ಷನ್ ಈಗಾಗಲೇ ಸ್ಟಾರ್ಟ್ ಆಗೈತಿ. ಇದ್ರ ಮೈ ಅಪ್ಲಿಕೇಶನ್ ಐತಿ, ಎಡಿಟ್ ಅಪ್ಲಿಕೇಶನ್ ಐತಿ, ಸೊ ರಿಜಿಸ್ಟರ್ ಕಂಪ್ಲೇಂಟ್ ಐತಿ ಮತ್ತು ಮೈ ಕಂಪ್ಲೇಂಟ್ಸ್, ಈ ರೀತಿಯಾಗಿ ಹಲವಾರು ಆಪ್ಷನ್ ಅದಾವ. ಕೆಳಗೆ ಬಂದ್ರೆ ಇಲ್ಲಿ ಏನಂದ್ರೆ ಎಡಿಟ್ ಆಪ್ಷನ್ ಐತಿ ನೋಡ್ರಿ, ಎಡಿಟ್ ಅಪ್ಲಿಕೇಶನ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ವೇಟ್ ಮಾಡಿರಿ. ಇಲ್ಲಿ ನೋಡ್ಬೋದು, edit your GDS online application. ಇಲ್ಲಿ ಏನೂ ಇರಂಗಿಲ್ಲ, ಎಷ್ಟು ಚೂಸ್ ಮಾಡ್ಕೊಂಡು ಚೂಸ್ ಮಾಡ್ಕೋರಿ. ನೆಕ್ಸ್ಟ್ ಕನ್ಫರ್ಮೇಷನ್ ಕೊಡ್ರಿ, ಎಸ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಫಸ್ಟ್ ಟೈಮ್ ನೋಡುವಂಥ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನೀವು ಜಾಯ್ನಿಂಗ್ ಆಗುತ್ತನ ಇನ್ಫಾರ್ಮೇಷನ್ GDS A to Z information ನಮ್ಮ ಚಾನಲ್ ಒಳಗೆ ತಿಳಿಸ್ಕೊಡ್ತಾ ಇರ್ತೀವಿ. ಇಲ್ಲಿ ಕೆಳಗೆ ಬರ್ರಿ ಹಂಗೆ, ಇಲ್ಲಿ ಚೂಸ್ ಫೋಟೋ ಇದ್ದಿರ್ತೈತಿ, ಇದೇನು ಬೇಡ. ಕೆಳಗೆ ಬಂದ್ರೆ ಹಂಗೆ ಇಲ್ಲಿ ನೋಡ್ಬೋದು, ಪ್ರೀವಿಯಸ್ ಎಲ್ಲಿ ಅಂದ್ರೆ ಇಲ್ಲಿ ಆಪ್ಷನ್ ಐತಿ ನೋಡ್ಬೋದು, ಪ್ರೀವಿಯಸ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಒಂದೇ ಹಿಡ್ದು ಹೋಗತ್ತದ, ನೀವು ಏನೇ ಎಡಿಟ್ ಮಾಡ್ಕೋತೀರಲ್ಲ ಅದು. ಇಲ್ಲಿ ಕೆಳಗೆ ಬರ್ರಿ, ಪೂರ ಕೆಳಗೆ ಬರ್ರಿ ಹಂಗೆ. ಕೆಳಗೆ ಬಂದ ಪ್ರೀವಿಯಸ್ ತಗೋರಿ, ಎಜುಕೇಷನ್ ಕ್ವಾಲಿಫಿಕೇಷನ್ ಬತ್ತೀಗ ಪೂರ ಕೆಳಗೆ ಬಂದು ಪ್ರೀವಿಯಸ್ ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಒಂದೇ ಹಿಡ್ದು ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಪರ್ಸನಲ್ ಡೀಟೇಲ್ಸ್ ಹಿಡ್ದು ನೀವೇನೆಲ್ಲ ಚೇಂಜಸ್ ಮಾಡ್ಕೋಬೋದು ಇಲ್ಲಿ ನೋಡ್ಕೋತ ಹೋಗ್ಬೋದು ನೀವು. ನೇಮ ಇಲ್ಲಿ ಈಗ ಏನಂದ್ರೆ ರಿಜಿಸ್ಟರ್ ಮಾಡ್ಕೊಂಬಂದು ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ, ಈಗ ನೇಮ್ ಏನಾರ ತಪ್ಪು ಮಾಡಿದ್ರಂದ್ರೆ ಮತ್ತು father name, mother name, date of birth ಈ ರೀತಿಯಾಗಿದ್ದಿರ್ತೈತಿ. ಇದ್ರೊಳಗೆ ಏನಾದರೂ ಮಿಸ್ಟೇಕ್ ಮಾಡಿದ್ರಂದ್ರೆ ಎಡಿಟ್ ಮಾಡ್ಕೋಬೋದು. Click here to update the register ಐತೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಡಿಟ್ ಮಾಡ್ಕೋಬೋದು. ಸಿಂಪಲ್ ಹಾಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡ್ರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೆಲ್ಲ ಹಲವಾರು ನೋಡ್ರಿ, ಈ ರೀತಿಯಾಗಿ ಒಟ್ಟು ಪೇಜ್ ಓಪನ್ ಆಕತಿ. ನೀವು ಕಾಸ್ಟ್ ಚೇಂಜ್ ಮಾಡ್ಕೋತಿದ್ರೆ ಕಾಸ್ಟ್ ಚೇಂಜ್ ಮಾಡ್ಬೋದು, ಮತ್ತು ಮೊಬೈಲ್ ನಂಬರ್ ಎಡಿಟ್ ಮಾಡ್ಕೋಬೋದು. ಈ ರೀತಿಯಾಗಿದ್ದಿರ್ತೈತಿ. ಇದು ಕ್ಯಾನ್ಸಲ್ ಬರ್ರಿ. ಇದಾದಮೇಲೆ ಅದರ್ ಡೀಟೇಲ್ಸ್ ಬರ್ತೈತಿ. ಈಗ ಮ್ಯಾರಿಟಲ್ ಸ್ಟೇಟಸ್ ಇದನ್ನು ಎಡಿಟ್ ಮಾಡ್ಕೋಬೋದು ನೀವು. ಇಲ್ಲಿ ಕೆಳಗೆ ಬರ್ರಿ ಹಂಗೆ, ಇಲ್ಲಿ ಎಡಿಟ್ ಆಪ್ಷನ್ ಐತಿ ನೋಡ್ರಿ. ಇದು ಹಲವಾರು ವಿದ್ಯಾರ್ಥಿಗಳು ಭಾಳ ಕನ್ಫ್ಯೂಸ್ ಆಗಿಬಿಟ್ಟೈತಿ, ಇದು ಐತೆ ಇಲ್ಲ ಅಂತ ಕೇಳ್ತಿದ್ರೆ ಇಲ್ಲಿ ನೋಡ್ಬೋದು, ಇದು ಕೂಡ ಎಡಿಟ್ ಆಪ್ಷನ್ ಐತಿ. ನೀವು ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಡೋದು, ಸಿಂಪಲ್ನ ಕಂಟಿನ್ಯೂ ಕೊಡೋದು. ಕಂಟಿನ್ಯೂ ಕೊಟ್ಟರೆ ಇದನ್ನ ಎಲ್ಲ ಎಡಿಟ್ ಮಾಡ್ಬೋದು ನೀವು. ಈಗ ಇಲ್ಲಿ ನೋಡ್ರಿ, ಒಟ್ಟು ಆಪ್ಷನ್ ಎನೇಬಲ್ ಇದ್ದು ಆಗಿರ್ತಾವೆ. ಇದ್ರೊಳಗೆ ಏನು ಬೇಕಾದ್ರೆ ನೀವು ಚೇಂಜಸ್ ಮಾಡ್ಕೋಬೋದು. ಡಿಸ್ಟಿಕ್ ಚೇಂಜ್ ಮಾಡ್ಬೋದು, ಸ್ಟೇಟ ಭಾಗ ಇದೆ, ಡಿಸ್ಟಿಕ್ಕ, ಸಿಟಿ, ಈ ರೀತಿಯಾಗಿ ಹಲವಾರು ಒಟ್ಟು ಎಡಿಟ್ ಮಾಡ್ಬೋದು ನೀವು. ಇದು ಒಂದೇದಾತ. ಇದಾದಮೇಲೆ ಎಡಿಟ್ ಮಾಡಿದ ಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ, ಕಂಟಿನ್ಯೂ ಕೊಡ್ರಿ.
ನೆಕ್ಸ್ಟ್ ಅಂದ್ರೆ ಏನಂದ್ರೆ ಎರಡನೇ ಸ್ಟೇಜ್ ಓಪನ್ ಆಕತಿ. ಏನಂದ್ರೆ ಇಲ್ಲಿ ನೋಡ್ಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಎರಡನೇ ಡೀಟೇಲ್ಸ್ ಓಪನ್ ಆಕತಿ. ಇದಾದಮೇಲೆ ನೀವು ಸರ್ಕಲ್ ಇದನ್ನ ಕೇಳತ್ತಿದ್ರಲ್ಲ ಮೇನಾಗಿ ಎಲ್ಲರೂ, "Click here to know your circle." ನೀವೇನಾರ circle edit ಮಾಡ್ತಿದ್ರಂದ್ರೆ ಇಲ್ಲಿ ಎಡಿಟ್ ಮಾಡ್ಬೋದು ಇದನ್ನು ಕೂಡ. ಸಾರಿ, ಇಲ್ಲೆಲ್ಲ ವೇಟ್ ಮಾಡಿರಿ. ಇಲ್ಲೈತೆ ನೋಡ್ರಿ ಎಡಿಟ್ ಆಪ್ಷನ್. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇದನ್ನೆಲ್ಲ ಎಡಿಟ್ ಮಾಡ್ಬೋದು ನೀವು. ಆಗ ಇದು ನೋಡ್ರಿ, ಸರ್ಕಲ್ ಎಡಿಟ್ ಮಾಡ್ಬೋದು, ಇಯರ್ಸ್ ಆಫ್ ಪಾಸಿಂಗ್ ಎಡಿಟ್ ಮಾಡ್ಬೋದು, ಮತ್ತು ಬೋರ್ಡ್ ಎಡಿಟ್ ಮಾಡ್ಬೋದು, ಮತ್ತು SSC memo number. ಇದು ಮೇನಾಗಿ ಎಲ್ಲರೂ ಹಲವಾರು ವಿದ್ಯಾರ್ಥಿಗಳು ಇದನ್ನ ಕೇಳ್ತಿದ್ರೆ, ನಂಗೆ ಒಂದು ಸಣ್ಣ ಮೆಸೇಜ್ ಮಾಡತ್ತಿದ್ರಿ, ಸರ ನಾವು ಯಾವುದಂದ್ರೆ ಸರ್ಕಲ್ ಎಡಿಟ್ ಮಾಡ್ಬೋದನ್ರಿ, ಮತ್ತು ಬೋರ್ಡ ಹಿಂಗೆ ಮಿಸ್ಟೇಕ್ ಆಗೈತೆ ರೀ, ನಾವು ಹೆಂಗೆ ಚೇಂಜಸ್ ಮಾಡ್ಕೋದು ಅಂತ ಕೇಳ್ತಿದ್ರಿ. ಇಲ್ಲಿ ನೋಡ್ರಿ, ಇದಕ್ಕೂ ಕೂಡ ಆಪ್ಷನ್ ಕೊಟ್ಟಿರ್ತಾರೆ. ನೀವು ಸರ್ಕಲ್ ಎಡಿಟ್ ಮಾಡ್ಬೋದು, ಇದ್ರ ಜೊತೆಗೆ ಪಾಸಿಂಗ್ ಇಯರ್ ಎಡಿಟ್ ಮಾಡ್ಬೋದು, ಬೋರ್ಡ್ ಎಡಿಟ್ ಮಾಡ್ಬೋದು, SSC memo number ಅಂದ್ರೆ ರಿಜಿಸ್ಟರ್ ನಂಬರ್, ಇವೆಲ್ಲ ಎಡಿಟ್ ಮಾಡ್ಬೋದು. ಮೇನಾಗಿ ಕೆಳಗೆ ಬಂದ್ರೆ ಇಲ್ಲೇ ಇದೆ ನೋಡ್ರಿ ಮೇನ್, ಇದು ಮೇನ್. ಯಾಕಂದ್ರೆ ಹಲವಾರು ವಿದ್ಯಾರ್ಥಿಗಳು ಮೇನಾಗಿ ಇದ್ರೊಳಗೆ ರಿಜೆಕ್ಟ್ ಆಕಾರ. ಸೆಕೆಂಡ್ ಲಿಸ್ಟ್ ಬಿಡಾಕ ಮೇನ್ ಕಾರಣ ಇದು. ಯಾಕಂದ್ರೆ ಮಾರ್ಕ್ಸ್ ಹಾಕೊಂಬಂದ ಉಲ್ಟಾ ಚೇಂಜಸ್ ಹಾಕಿಬಿಟ್ಟಿರ್ತಾರೆ. ಇಲ್ಲಿ ನೋಡ್ರಿ, 100ಕ್ಕೆ ಇದು ಸೈನ್ಸ್ ಸಬ್ಜೆಕ್ಟ್ 100ಕ್ಕೆ ಎಷ್ಟಂದ್ರೆ 66 ಮಾರ್ಕ್ಸ್ ತೊಗೊಂಡಾರ ತಿಳ್ಕೊರಿ, 70 ಹಾಕಿಬಿಡೋದು ಇಲ್ಲಿ. ಎಷ್ಟು? 70 ಹಾಕಿಬಿಡೋದು. ಲಾಸ್ಟ್ ಏನು ಮಾಡ್ತಾರೆ, ಈಗೇನು ಅಪ್ಲಿಕೇಶನ್ ತೊಗೋತೈತಿ, ಏನೂ ಚೇಂಜಸ್ ಆಗಂಗಿಲ್ಲ. ನಿಮ್ದು ಏನು ಇದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ ನೋಡ್ರಿ, DV1, ಇದ್ರ ಡೈರೆಕ್ಟ್ ರಿಜೆಕ್ಟ್ ಮಾಡಿಬಿಡ್ತಾರೆ, ಯಾವುದೇ ರೀತಿ ಎಕ್ಸ್ಕ್ಯೂಸ್ ಕೊಡಂಗಿಲ್ಲ. ಸೊ ಅದಕ್ಕಾಗಿ ಎಲ್ಲ ಕರೆಕ್ಟ್ ನೋಡ್ಕೋರಿ. CGP ಇದನ್ನೇನು ಎಂಟರ್ ಮಾಡಬೇಡ್ರಿ. ನಾ ಇಟ್ಟೆಲ್ಲ ಹೇಳ್ಕೊಡತ್ನ. ಇಷ್ಟೆಲ್ಲ ತಿಳಿಸ್ಕೊಟ್ಟ ಮೇಲೆ ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು Instagramದಲ್ಲಿ. ಇಟ್ಟೆಲ್ಲ ಕರೆಕ್ಟ್ ಹೇಳಿರ್ನು, ಆದರೂ ನಿಮ್ಗೆ ಏನಾರ ಸ್ವಲ್ಪ ಏನೋ ಡೌಟ್ ಇದ್ದರೂ ನಾನು ಕಾಂಟ್ಯಾಕ್ಟ್ ಮಾಡಿರಿ. ಇದಾದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿರಿ. ಇದಾದಮೇಲೆ ಯಾವುದಂದ್ರೆ ಮೂರನೇದು ಪೋಸ್ಟ್ ಪ್ರಿಫರೆನ್ಸ್, ಇದನ್ನು ಎಡಿಟ್ ಮಾಡ್ಬೋದು ಎಲ್ಲ. ಇಲ್ಲೇನಂದ್ರೆ ಸೆಲೆಕ್ಟ್ ಸರ್ಕಲ್ ಐತೆ ನೋಡ್ರಿ, ಯಾವ ಸರ್ಕಲ್ ಇಲ್ಲಿ ಸೆಲೆಕ್ಟ್ ಸರ್ಕಲ್, ಇಲ್ಲಿ ಕರ್ನಾಟಕ ಸರ್ಕಲ್ ಅಂತ ಚೂಸ್ ಮಾಡಿರಿ. ಇದಾದಮೇಲೆ ಸೆಲೆಕ್ಟ್ ಡಿವಿಷನ್. ಎಲ್ಲರೂ ಒಂದು ಸಣ್ಣ ಮೆಸೇಜ್ ಮಾಡತ್ತಿದ್ರೆ, ಸರ್ ಡಿವಿಷನ್ ಚೇಂಜ್ ಮಾಡ್ಬೋದನ್ನ ಮಾಡ್ಬೋದನ್ನ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ, ಡಿವಿಷನ್ ಕೂಡ ಚೇಂಜ್ ಮಾಡಕ್ಕೆ ಕೊಟ್ಟಾರ ನಿಮ್ಗೆ ಆಪ್ಷನ್. ಇಲ್ಲಿ ಕರ್ನಾಟಕ ಸರ್ಕಲ್ ಅಂತ ತೆಗೆದುಕೊಂಡು ಡಿವಿಷನ್, ಇದ್ರ ಮೇಲೆ ಹಲವಾರು ನೋಡ್ರಿ, ಪ್ರತಿಯೊಂದು ಒಟ್ಟು ಡಿವಿಷನ್ ಇದ್ದಿರ್ತೈತಿ, ಯಾವ್ದು ಬೇಕಾದ್ರೆ ಡಿವಿಷನ್ ಹಾಳು ಚೂಸ್ ಮಾಡ್ಕೋಬೋದು. ಇದೊಂದು ಎಲ್ಲರೂ ಕೇಳತ್ತಿದ್ರೆ. ಈಗ ನಾ ಏನಂದ್ರೆ ಇದನ್ನ ಶಿವಮೊಗ್ಗ ಅಂತ ಚೂಸ್ ಮಾಡಿರ್ತನು, ಶಿವಮೊಗ್ಗ ಡಿವಿಷನ್. ಇಲ್ಲಿ ಕ್ಲಿಕ್ ಮಾಡಿ ಏನಂದ್ರೆ ಪ್ರಿಫರೆನ್ಸ್ ಕೂಡ ನೀವು ಮಾಡ್ಬೋದು. ಈಗ ಪ್ರಿಫರೆನ್ಸ್ ಒಂದು ಪ್ರಿಫರೆನ್ಸ್ ಒಳಗೆ ಕೊಡ್ಬೋದು ನೀವು. ಇದು GDS ಏನು ಕೊಟ್ಟಾರಂದ್ರೆ A to Z ನೀವು ಎಡಿಟ್ ಮಾಡ್ಬೋದು ನೋಡ್ರಿ. A to Z ಏನು ಬೇಕಾದ ಮಿಸ್ಟೇಕ್ ಆಗಿತ್ತಂದ್ರೂ ಎಡಿಟ್ ಮಾಡ್ಬೋದು. ಎಲ್ಲ ಥರ ಕರೆಕ್ಷನ್ ಡೇಟ್ ಕೊಟ್ಟಾರ, ಇದು ಕರೆಕ್ಷನ್ ಮಾಡ್ಕೋಬೋದು ನೀವು. ಪ್ರತಿಯೊಂದು ಇದ್ದಿರ್ತೈತಿ, ಇಲ್ಲಿ ನೋಡ್ಕೋಬೋದು ನೀವು, ಎಲ್ಲ ತಿಳಿಸ್ಕೊಡತ್ನ. ಡಿವಿಷನ್ ಚೇಂಜ್ ಮಾಡ್ಕೋಬೋದು, ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ ಚೇಂಜ್ ಮಾಡ್ಕೋಬೋದು, ನೇಮ್ ತಪ್ಪಾಗಿತ್ತ ನೇಮ್ ಚೇಂಜಸ್ ಮಾಡ್ಕೋಬೋದು ಪ್ರತಿಯೊಂದು. ಮತ್ತು ನೀವು GDS ವಿದ್ಯಾರ್ಥಿಗಳು ಯಾರು ನಿಮ್ಮ ಫ್ರೆಂಡ್ಸ್ ಏನು ನಿಮ್ಮ ಫ್ರೆಂಡ್ ಸರ್ಕಲ್ದಾಗ ಏನೇನು ಯಾರು ಮಿಸ್ಟೇಕ್ ಮಾಡ್ಕೊಂಡಾರಲ್ಲ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಈ ರೀತಿಯಾಗಿ ಇದ್ದಿರ್ತೈತಿ. ನೆಕ್ಸ್ಟ್ ಏನು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಸ್ವಲ್ಪ ವೇಟ್ ಮಾಡಿರಿ. ಇದಾದಮೇಲೆ ಅಪ್ಲೋಡ್ ಮತ್ತು ಫೋಟೋ ಸಿಗ್ನೇಚರ್ ಇದ್ದಿರ್ತೈತಿ. ಇಲ್ಲಿ ಕರೆಕ್ಟಾಗಿ ಈಗ ನೋಡಿರಿ, ಕರೆಕ್ಟಾಗಿ ನಿಮ್ಮ ಫೋಟೋ ಚೂಸ್ ಮಾಡ್ಕೊರಿ ಮತ್ತು ಸಿಗ್ನೇಚರ್ ಚೂಸ್ ಮಾಡ್ಕೊಂಡು ಲಾಸ್ಟ್ ಸಬ್ಮಿಟ್ ಮಾಡಿಬಿಡೋದು. ಇಷ್ಟ ಇದ್ದಿರ್ತೈತಿ ನೋಡಿರಿ. ಒಂದು ಸಣಿ ನನಗೆ ನಿನ್ನಿಡದ ಒಂದು ಸಣಿ ಮೆಸೇಜ್ ಮಾಡತ್ತಿದ್ರಿ, ಸೊ ಅದಕ್ಕಾಗಿ ವಿಡಿಯೋ ಮಾಡಿ ತಿಳಿಸಿನು. ಎಲ್ಲ ನಿಮ್ಗೆ ಕ್ಲಿಯರ್ ಆಗೈತೆ ಅಂತ ಅನ್ಕೊಂಡು ಸ್ವಲ್ಪ ಏನರ ಮತ್ತು ವಿಡಿಯೋ ಒಂದು ಸ್ವಲ್ಪ ಏನರ ಯೂಸ್ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡತ್ರಿ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಈ ರೀತಿಯಾಗಿ GDS ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈಗ ಪರ್ಸನಲ್ ಡೀಟೇಲ್ಸು ಎಡಿಟ್ ಮಾಡ್ಕೋಬೋದು, ಮತ್ತು ಎಜುಕೇಷನ್ ಡೀಟೇಲ್ಸು ಎಡಿಟ್ ಮಾಡ್ಬೋದು, ಪೋಸ್ಟ್ ಪ್ರಿಫರೆನ್ಸ್ ಎಡಿಟ್ ಮಾಡ್ಬೋದು, ಸರ್ಕಲ್ ಎಡಿಟ್ ಮಾಡ್ಬೋದು, ಡಿವಿಷನ್ ಎಡಿಟ್ ಮಾಡ್ಬೋದು, ಪಬ್ಲಿಕ್ ಫೋಟೋ ಮತ್ತು ಸಿಗ್ನೇಚರ್ ಎಡಿಟ್ ಮಾಡ್ಬೋದು, A to Z GDS edit ಮಾಡ್ಬೋದು. ನಾ ಇಷ್ಟೆಲ್ಲ ಸಿಂಪಲಾಗಿ ತಿಳಿಸ್ಕೊಟ್ರೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಾನು Instagramದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟೆಲ್ಲ ಹೇಳ್ಕೊಟ್ಟನ, ಯಾವುದೂ ಕೂಡ ಏನೂ ಸ್ಪೀಡ್ ಹೇಳ್ಕೊತ ಹೋಗಿಲ್ಲ. ಈಗ ನಿಮ್ಮ ಭಾಷೆದಾಗ ಕರೆಕ್ಟ್ ಹೇಳ್ಕೊತ ಹೋಗಿನ, ಲೋಕಲ್ ಭಾಷೆದಾಗ ಹಂಗೆ. ನಿಮ್ಗೇನ್ರ ಇಷ್ಟೆಲ್ಲ ತಿಳಿಸ್ಕೊಟ್ಟ ಮೇಲೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟ್ ನಾನು Instagramದಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಇದೇ ರೀತಿಯಾಗಿ ಡೈಲಿ ಅಪ್ಡೇಟ್ ಬಿಡೋಕೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಹಂಗೆ ನಮ್ಮ Telegram account ಒಂದು ಜಾಯ್ನ್ ಆಗಿರಿ. ಯಾಕಂದ್ರೆ ಏನಂದ್ರೆ GDS ಎಲ್ಲ ಇನ್ನೇನ ರಿಸಲ್ಟ್ ಅವ್ರು ಬಿಟ್ರಂದ್ರೆ ಅವೆಲ್ಲ ಲಿಸ್ಟ್ಗಳು ನಮ್ಮ Telegram ಗ್ರೂಪಲ್ಲಿ ಒಟ್ಟು ಶೇರ್ ಮಾಡ್ತಾ ಇರ್ತೀನಿ, ನಿಮ್ಗೆ ನೋಡ್ಕೊಳಕ್ಕೆ ಈಸಿ ಆಕೈತಿ.